Hello friends, welcome to Spirit Wonder. So ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರೋ ಅವ್ರಿಗೆಲ್ಲರಿಗೂ ತುಂಬ thanks. ಇವತ್ತಿನ ಸ್ಪೆಷಲ್ ಬಂದು ನೀರ್ ದೋಸೆ ಮತ್ತು ಈರುಳ್ಳಿ ಚಟ್ನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ. ನಾನು ರಾತ್ರಿಯೇ ಅಕ್ಕಿನ ನೆನೆಸ್ಕೊಂಡು ಇಟ್ಕೊಂಡಿದ್ದೆ. ಸೊ ಬೆಳಗ್ಗೆಗೆ ಮಾಡೋದಕ್ಕೋಸ್ಕರ ರಾತ್ರಿಯೇ ನೆನೆಸಿಟ್ಕೊಂಡಿದ್ದೀನಿ. ಅಕ್ಕಿ ರುಬ್ಬೋದಕ್ಕೆ, ಅಂದರೆ ದೋಸೆಗೆ ರುಬ್ಬೋದಕ್ಕೆ ನಾನಿಲ್ಲಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕಾಯಿ ಮತ್ತು ಕಾಯಿ ಒಡೆದಿರೋ ನೀರು, ಅಂದರೆ ತೆಂಗಿನ ನೀರು ತೊಗೊಂಡಿದ್ದೀನಿ. ಸೊ ಇದಿಷ್ಟನ್ನು ರುಬ್ಕೊಳ್ಳೋಣ. ಫಸ್ಟು ನಾನು ಇಲ್ಲಿ ಈರುಳ್ಳಿ, ಕಾಯಿ, ಹಸಿಮೆಣ್ಸಿನ್ಕಾಯಿ ರುಬ್ಕೊಳ್ತಾ ಇದ್ದೀನಿ. ರುಬ್ಕೊಂಡಾದಮೇಲೆ ಇಲ್ಲಿ ನಾನು ಒಂದು ತಪ್ಪಲಿಗೆ ಹಾಕ್ಕೊಳ್ತೀನಿ. ಅದಾದಮೇಲೆ ನಾನು ಕಾಯಿ ಅಕ್ಕಿನ ಸಣ್ಣಗೆ ನೈಸಾಗಿ ರುಬ್ಕೋಬೇಕು. ನೈಸಾಗಿ ರುಬ್ಕೊಂಡ್ಮೇಲೆ ಅದನ್ನು ಹಾಕ್ತಾಯಿದ್ದೀನಿ. ಎರಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಹೀಗೆ ಮಾಡೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ತೆಂಗಿನಕಾಯಿ ಎಲ್ಲ ಹಾಕಿರ್ತೀವಲ್ಲ, ತುಂಬಾ ಚೆನ್ನಾಗಿರುತ್ತೆ. ಅದಾದಮೇಲೆ ಇಲ್ಲಿ ಚಟ್ನಿಗೆ ನಾನು ಕರಿಬೇವು, ಕೊತ್ತಂಬರಿ, ಹುಣಸೆಹಣ್ಣು, ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ತೆಂಗಿನಕಾಯಿ, ಹುರ್ಗಡ್ಲೆ ಇದಿಷ್ಟು ತೊಗೊಂಡಿದ್ದೀನಿ. ಇದಿಷ್ಟು ಕಾಯಿ ಚಟ್ನಿ ಮಾಡೋದಕ್ಕೆ ತೊಗೊಂಡಿದ್ದೀನಿ. ಆಮೇಲೆ ಜೀರಿಗೆ, ಇಲ್ಲಿ ನಾನು ಮೆಣಸು ಹಾಕ್ತಾಯಿಲ್ಲ, ಅದು ನಾಟಿ ಸ್ಟೈಲು ಚಟ್ನಿಗೆ ಮಾತ್ರ ನಾನು ಹಾಕ್ತೀನಿ. ಸೊ ಇದು ಈರುಳ್ಳಿ ಹಾಕಿರೋದ್ರಿಂದ ನಾನು ಮೆಣಸು ಹಾಕ್ತಾಯಿಲ್ಲ. ಇದಿಷ್ಟು ರುಬ್ಕೊಳ್ತೀನಿ. ತರ್ತರಿಯಾಗಿ ರುಬ್ಕೊಳ್ಳಿ. ಕರಿಬೇವು ಹಾಕೋದ್ರಿಂದ ತುಂಬಾ ಕಣ್ಣಿಗೆ ಒಳ್ಳೆಯದು. ಸೊ ಮಕ್ಕಳು ಎಲ್ಲ ಹಾಯ್ದಾಕ್ತಾರೆ. ನಾನು ಸುಮಾರು ಎಲ್ಲದಕ್ಕೂ ನಾನು ಕರಿಬೇವು ಯೂಸ್ ಮಾಡ್ತೀನಿ. ಸೊ ಚಟ್ನಿಗೂ ಯೂಸ್ ಮಾಡ್ತಾಯಿದ್ದೀನಿ. ನೋಡ್ಬೋದು ನೀವಿಲ್ಲಿ ನಾನು ಹಿಟ್ಟನ್ನ ಯಾವ ಅದಕ್ಕೆ ತೆಳ್ಳಗೆ ಮಾಡ್ಕೊಂಡಿದ್ದೀನಿ ಅಂತ. ಸೊ ಈ ಥರ ತೆಳ್ಳಗೆ ಮಾಡ್ಕೋಬೇಕು ನೀವು. ನೋಡಿ, ತೆಳ್ಳಗೆ ಈ ಥರ ತೆಳ್ಳಗಿರಬೇಕು, ಚೆನ್ನಾಗಿರುತ್ತೆ. ಈರುಳ್ಳಿ ಎಲ್ಲ ಹಾಕಿರೋದ್ರಿಂದ ಫ್ಲೇವರ್ ತುಂಬಾ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಹೆಂಚನ್ನ ಕಾಯಕ್ಕಿಟ್ಟಿದ್ದೆ. ಸೊ ಕಾದಿರೋ ಹೆಂಚು ಮೇಲೆ ನಾನು ನೀರು ದೋಸೆ ಹಾಕ್ತಿದ್ದೀನಿ. ದೋಸೆ ಹಿಟ್ಟನ್ನ ಹಾಗೆ ಹಾಕ್ತಿದ್ದೀನಿ. ನಿಮ್ಗೆ ಹೇಗೆ ಬೇಕೋ ಹಾಗೆ ಹಾಕ್ಕೋಬೋದು. ಫಸ್ಟು ಹೆಂಚನ್ನ ಕಾಯಕ್ಕಿಟ್ಟು ಅದಕ್ಕೆ ಎಣ್ಣೆ ಸವರ್ಬಿಟ್ಟು ನೀವು ಮಾಡ್ಬೋದು. ತುಂಬ ಚೆನ್ನಾಗಿ ಎದ್ದೊಳುತ್ತೆ. ನಾನು ಎರಡು ಸೈಡು ಬೇಯಿಸ್ಕೊಳ್ತಾ ಇದ್ದೀನಿ. ನಮ್ಮನೆ ರೋಸ್ಟು ಒಂದು ಸ್ವಲ್ಪ ರೋಸ್ಟೆಡ್ ತಿಂತಾರೆ, ಸೊ ಹಾಗಾಗಿ ಎರಡು ಸೈಡು ಬೇಯಿಸ್ಕೊಳ್ತಾ ಇದ್ದೀನಿ. ನಾನು ನಿಮಗೆ ಹಾಗೆ ಇನ್ನೊಂದ್ಸಲ ಒಂದು ಸೈಡು ಬೇಯಿಸೋದನ್ನು ತೋರಿಸ್ತೀನಿ. ಫಸ್ಟ್ ನೀನು ನಾನಿಲ್ಲಿ ಎರಡು ಸೈಡು ಬೇಯಿಸ್ಕೊಳ್ತಾ ಇದ್ದೀನಿ, ನೋಡ್ಬೋದು ನೀವು. ಎರಡು ಸೈಡು ಬೆಂದಾದಮೇಲೆ ನಾನು ಇನ್ನೊಂದ್ಸಲ ದೋಸೆನ ಹೆಂಚ್ಕಾದ್ಮೇಲೆ ಹುಯ್ದ್ಬಿಟ್ಟು ಅದನ್ನು ನೀಡ್ ಕ್ಲೋಸ್ ಮಾಡಿ ಫಸ್ಟ್ ಹೆಂಚು ಕಾಯ್ದಾದ್ಮೇಲೆ ಎಣ್ಣೆ ಸವರ್ಬಿಟ್ಟು ಅದಕ್ಕೆ ದೋಸೆ ಹುಯ್ತಾಯಿದ್ದೀನಿ, ನೀರು ದೋಸೆ. ಕೆಲವೊಬ್ಬರು ನೀರು ದೋಸೆದೇ ಹೆಂಚು ತೊಗೊಂಡಿರುತ್ತೆ ಇರ್ತಾರೆ, ಅದು ತುಂಬ ಚೆನ್ನಾಗಿರುತ್ತೆ, ಅದರಲ್ಲೂ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಮಾಮೂಲಿ ದೋಸೆ ಮಾಡೋದ್ರಲ್ಲೇ ಮಾಡ್ತಾಯಿದ್ದೀನಿ. ಸೊ ನೋಡಿ, ಅದ್ರ ಮೇಲೆ ಕ್ಯಾಪ್ ಮುಚ್ಚುತ್ತಾ ಇದ್ದೀನಿ, ಯಾಕಂದರೆ ಇದು ನಾನು ಒಂದು ಸೈಡ್ ಮಾತ್ರ ಬೇಯಿಸ್ಕೊಳ್ಳೋದು, ಅದಕ್ಕೋಸ್ಕರ ಮೇಲೆ ಕ್ಯಾಪ್ ಮುಚ್ಚುತ್ತಾ ಇದ್ದೀನಿ. ಇದು ತುಂಬಾ ಸಾಫ್ಟಾಗಿ ಬರುತ್ತೆ, ಹಾಗಾಗಿ ನಾನು ಎರಡು ಸೈಡು ಬೇಯಿಸ್ಕೊಳ್ತೀನಿ. ನಾನು ಇಲ್ಲಿ ನಿಮಗೆ ತೋರಿಸೋದಕ್ಕೋಸ್ಕರ ಒಂದು ಸೈಡ್ ಮಾತ್ರ ಬೇಯಿಸ್ಕೊಂಡು ತೋರಿಸ್ತಾ ಇದ್ದೀನಿ. ಬೆಂದು ಬೇಯುತ್ತೆ, ಬೇಗ ಬೆಂದೋಗ್ಬಿಡುತ್ತೆ, ನೀವೇನು ತಿರುಗಿಸೋ ಅವಶ್ಯಕತೆಯೇ ಇರೋದಿಲ್ಲ. ಆ್ಯಕ್ಚುಲಿ ನೀರು ದೋಸೆ ಹೀಗೆ ಮಾಡಬೇಕು, ನಮ್ಮನೆ ಎರಡು ಸೈಡು ಬೇಯಿಸ್ಕೊಂಡು ತಿಂತೀವಿ, ಹಾಗಾಗಿ ಎರಡು ಸೈಡು ಇದು ಮಾಡ್ತಾಯಿದ್ದೀನಿ. ನೋಡಿ, ನಾನಿಲ್ಲಿ ಚಟ್ನಿ ಮತ್ತಿಗೆ ಈರುಳ್ಳಿ ಚಟ್ನಿ ನೀರು ದೋಸೆ ಹಾಕಿ ತೋರಿಸ್ತಾ ಇದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ತುಪ್ಪ ಹಾಕಿ ಕೊಟ್ಟರೆ ಮಕ್ಳಿಗೆ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ನಾನಿಲ್ಲಿ ಕೊನೆಯದಾಗಿ ಡ್ರಿಂಕ್ಸ್ ಬಗ್ಗೆ ಹೇಳ್ತೀನಿ ಯಾವಾಗ್ಲೂ. ಸೊ ಇವಾಗ ಬೇಸಿಗೆ ಕಾಲ ಇರೋದ್ರಿಂದ ಪುದೀನ ಸೊಪ್ಪು ಮತ್ತು ಸೌತೆಕಾಯಿ ಇದನ್ನು ಒಂದು ಲೀಟ್ರಿಗೆ ಹಾಕ್ಬಿಟ್ಟು ಒನ್ ಅವರ್ ಬಿಟ್ಟಾದಮೇಲೆ ನೀವು ಕುಡಿಬೋದು. ಹೆಲ್ತಿಗೆ ತುಂಬ ಒಳ್ಳೆಯದು, ಸುಸ್ತಾಗಲ್ಲ. ಸೊ ಈ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you ಎಲ್ಲರಿಗೂ ತುಂಬಾ thanks ಈ ವಿಡಿಯೋ ನೋಡಿದ್ದಕ್ಕೆ. Welcome.